ಮುಸಲ್ಮಾನರನ್ನ ಓಲೈಕೆ ಮಾಡುತ್ತೆ ಕಾಂಗ್ರೆಸ್ ಸರ್ಕಾರ. ಹೀಗಾಗಿ Mangaluru ಇನಲ್ಲಿ ಇಂತಹ ಪರಿಸ್ಥಿತಿ ಬಂದಿದೆ. ಧರ್ಮದ ಅಫೀಮನ್ನ ನೆತ್ತಿಗೆ ಏರಿಸಿ ಪ್ರತೀಕಾರದ ಜ್ವಾಲೆಯನ್ನು ಹೊತ್ತಿ ಉರಿಯುವಂತೆ ಮಾಡ್ತಾ ಇದೆ ಬಿಜೆಪಿ. ಹಾಗಾಗಿ ದಕ್ಷಿಣ ಕನ್ನಡ ಹೀಗಾಗಿದೆ. ಹಾಗಾದರೆ ನಮ್ಮನ್ನ ಕಾಯುವಂತಹ ಆಳುವಂತಹ ಸರ್ಕಾರಗಳೇ ಈ ರೀತಿ ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದ್ದಾವೆ ಅಂದ್ರೆ ನಿಜಕ್ಕೂ ದಕ್ಷಿಣ ಕನ್ನಡದಲ್ಲಿ ಶಾಂತಿ ನೆಲೆಸೋದಕ್ಕೆ ಸಾಧ್ಯ ಇದೆಯಾ? ಇಂತಹ ವಿಚಾರಗಳಲ್ಲೂ ಮತ್ತೆ ಮತ್ತೆ ರಾಜಕೀಯ ಮಾತಾಡ್ತಾರಲ್ಲ ಈ ರಾಜಕೀಯ ನಾಯಕರು, ದೊಡ್ಡ ನಮಸ್ಕಾರ ನಿಮಗೆ. ನಿಮ್ಮಿಂದ ಏನು ಸಾಧ್ಯ ಇಲ್ಲ ಅಂತ ನಮ್ಗೆ ಗೊತ್ತಾಗಿದೆ ಈಗ. ಆಯ್ತು, ನೀವು ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ ಅವರು ಬಿಜೆಪಿ ಮೇಲೆ ಹಿಂಗೆ ನೀವು ಆರೋಪ ಪ್ರತ್ಯಾರೋಪ ಮಾಡ್ಕೊಳ್ಳಿ, ಹೆಣದ ಮೇಲೆ ಹೆಣ ಬಿದ್ದು ನಾವೆಲ್ಲರೂ ಸರ್ವನಾಶ ಆಗೋಗ್ತೀವಿ. ನಮ್ಮ ಹೆಣಗಳ ಮೇಲೆ ನೀವು ರಾಜಕೀಯ ಮಾಡಿ. ಈ ಬಗ್ಗೆ ಮಾತಾಡೋದಕ್ಕೆ ಅತಿಥಿಗಳಿದ್ದಾರೆ, ಬನ್ನಿ ಅವರೊಂದಿಗೆ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ನಮ್ಮೊಂದಿಗೆ ಇದ್ದಾರೆ ಮುಸಲ್ಮಾನ ಮುಖಂಡರಾದಂತಹ ಸಾದಿಕ್ ಪಾಷಾ ಸರ್, ತಮಗೆ ಸ್ವಾಗತ. ಬಿಜೆಪಿ ವಕ್ತಾರರಾದಂತಹ ಕಾಂತಿ ಶೆಟ್ಟಿ ಮೇಡಮ್ ಜಾಯ್ನ್ ಆಗಿದ್ದಾರೆ, ಮೇಡಮ್ ತಮಗೂ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾದಂತಹ ರಘು ದೊಡ್ಡೇರಿ ಅವರು ಸ್ವಾಗತ. ಅದೇ ರೀತಿ ಹಿಂದೂ ಮುಖಂಡರಾದಂತಹ ಅಮರ್ನಾಥ್ ಅವರು ಜಾಯ್ನ್ ಆಗಿದ್ದಾರೆ, ಸರ್ ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಇಂಡಿಪೆಂಡೆಂಟ್ ಆಗಿ ಒಂದು ನಾನು ರಿಮಾರ್ಕ್ಸ್ ಅಮರ್ನಾಥ್ ಸರ್, ಈಗ ಹಿಂದೂ ಆರ್ ಮುಸ್ಲಿಂ ಕೊಲೆ ಕೊಲೆ, ಮನುಷ್ಯತ್ವ ಇರಬೇಕು, ಸಾಕು, ಇನ್ನ ಶಾಂತಿ ಬೇಕು.
ಹೌದು,
ಈ ಶಾಂತಿ ಬೇಕು ಅಂತ ಅನ್ನೋದಾದರೆ ಯಾರು ಈ ವಿಚಾರಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೋ, ಯಾರು ಇಂತಹ ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊತಾ ಇದ್ದಾರೋ, ಯಾರು ಇಂತಹ ವಿಚಾರಗಳಲ್ಲಿ ಮನುಷ್ಯರನ್ನ ಕೊಲ್ತಾ ಇದ್ದಾರೋ ಅವರೆಲ್ಲರ ಹೆಡೆಮುರಿ ಕಟ್ಟುವಂತ ಕೆಲಸ ಆಗಬೇಕು. ಬಟ್ ಈಗ ನಡೀತಾ ಇರೋದು ನೋಡಿದ್ರೆ ಬಿಜೆಪಿ ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ ಬಿಜೆಪಿ ಮೇಲೆ ಹೇಳ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಇವರಿಗೆ ಬದ್ಧತೆ ಇದೆಯಾ? ಮಾಡ್ತಾರಾ? ಶಾಂತಿ ನೆಲೆಸುತ್ತಾ? ನಿಮ್ಗೆ ಆ ಒಂದು ಶಾಂತಿಯ ಒಂದು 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 ಸೂಚನೆ ಅಲ್ಲಿ ಕಂಡು ಬರ್ತಾ ಇದೆಯಾ ನಿಮ್ಗೆ?
ಇಲ್ಲ, 100ಕ್ಕೆ 100 ಎರಡೂ ಪಕ್ಷದಿಂದ ಶಾಂತಿ ಬಯಸೋಕ್ಕೆ ಸಾಧ್ಯನೇ ಇಲ್ಲ. ಇವೆರಡು ಪಕ್ಷದಿಂದ ಸಾಧ್ಯ ಇಲ್ಲ. ಇವೆರಡೂ ಪಕ್ಷದವರು ನಮ್ಮನ್ನು ಬಲಿ ತಗೊಂಡು ಅಧಿಕಾರಗಳನ್ನು ನಡೆಸಿದ್ದಾರೆ ಹೊರತಾಗಿ ಇಲ್ಲಿವರೆಗೂ ಹಿಂದೂ ಸಂಘಟನೆಗಳಿಗೆ, ಹಿಂದೂಗಳಿಗೆ BJPಯಿಂದ ಏನೂ ಆಗಿಲ್ಲ. ರಾಜ್ಯದಿಂದ ಹೇಳ್ತಾ ಇರೋದು, ನಾನು ಕೇಂದ್ರದ ಮಟ್ಟಿಗೆ ಹೇಳ್ತಾ ಇಲ್ಲ, ಏನೂ ಆಗಿಲ್ಲ, ಮುಂದಕ್ಕೂ ಆಗೋದಿಲ್ಲ. ಇವ್ರಿಗೆ ಅಷ್ಟೊಂದು ಇಚ್ಛಾಶಕ್ತಿ ಕೊರತೆ ಇತ್ತು ಅಂದರೆ ನಮ್ಮ ಹಿಂದೂ ಸಂಘಟನೆಗಳಿಗಾಗಿರ್ಬೋದು, ಹಿಂದುತ್ವವಾದಿಗಳಿಗೆ ಏನು ಮಾಡಿದ್ದಾರೆ ಇವರು ಇಲ್ಲಿವರೆಗೂ? ಒಂದೇ ಒಂದು ಕೇಸ್ಗಳು ವಾಪಸ್ ತಗೊಂಡಿಲ್ಲ ಇವರು BJPಯವರು. ಇವತ್ತು ಬಂದು ಮಾತಾಡ್ತಾ ಇದಾರಲ್ಲ, ನಾಚಿಕೆ ಆಗ್ಬೇಕು ಇವರಿಗೆ. ದಯವಿಟ್ಟು ಎರಡೂ ಪಕ್ಷದವರು ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೂತ್ಕೊಂಡು ಮೌಲ್ವಿಗಳು ಮತ್ತು ಮಠಾಧೀಶರು ಇವತ್ತು ಬೀದಿಗಿಳಿದು ಎಲ್ಲಿ ಸಮಸ್ಯೆ ಇದೆ ಅಂತ ಕಂಡು ಹಿಡ್ಕೊಂಡು ಶಾಂತಿ ಸುವ್ಯವಸ್ಥೆಗೆ ಮಠಾಧೀಶರು ಮತ್ತು ಮೌಲ್ವಿಗಳು ಒಂದಾದರೆ ಮಾತ್ರ ಸಾಧ್ಯ. ಮತ್ತು ಮೌಲ್ವಿಗಳು ಕೂಡ ಪ್ರಚೋದನಕಾರಿ ಭಾಷಣಗಳನ್ನು ನಿಲ್ಲಿಸಬೇಕು. ಯಾರ ಮಕ್ಕಳು ಸಾಯ್ತಾ ಇಲ್ಲ ಇಲ್ಲಿ, ಮೌಲ್ವಿ ಮಕ್ಕಳು ಸಾಯ್ತಾ ಇಲ್ಲ, ರಾಜಕಾರಣಿ ಮಕ್ಕಳು ಸಾಯ್ತಾ ಇಲ್ಲ. ಯಾವ ರಾಜಕಾರಣಿ ಮಗ ಇವತ್ತು ಹಿಂದೂ ಸಂಘಟನೆಗೋಸ್ಕರ ಹೋರಾಟ ಮಾಡಿ ಕೇಸ್ ಹಾಕಿಸ್ಕೊಂಡಿದ್ದಾನೆ? ಯಾರು ಜೈಲಿಗೆ ಹೋಗಿದ್ದಾರೆ ಇವತ್ತು ಇತಿಹಾಸದಲ್ಲಿ ತೋರಿಸಿ. ಸಾಯೋರು ನಾವುಗಳು, ನಮ್ಮ ಹೆಸರ ಮೇಲೆ ರಾಜಕೀಯ ಮಾಡ್ತಾರೆ. ಸತ್ತವರು ಮನೆ ಕುಟುಂಬದಲ್ಲಿ ಇವತ್ತು ಕೂಡ ಏನಾಗಿದೆ ಅಂತ ನಮಗೆ ಗೊತ್ತು ರೀ.
ಇವತ್ತು ಯಾವನು ಸಾಕ್ತಾ ಇಲ್ಲ, ಸಾಕ್ತಾ ಇರೋದು ನಾವು ಹಿಂದೂ ಸಂಘಟನೆಗಳು. ನಾವು ಇವತ್ತು ಎಲ್ಲರನ್ನ ನೋಡ್ತಾ ಇದ್ದೀವಿ. ಬಿಡ್ಬೇಕು ಇಲ್ಲಿಗೆ ಇದನ್ನು ಬಿಟ್ಟು ನೇರವಾಗಿ ಇವರು ಬಾಯಿ ಮುಚ್ಚಿಕೊಂಡು ಎರಡು ಪಕ್ಷದವರು ಸುಮ್ಮನೆ ಇದ್ದರೆ ಆಟೋಮೆಟಿಕ್ಕಾಗಿ ಶಾಂತಿ ನೆಲೆಸುತ್ತೆ. ಏನೇನು ಮಾಡಲ್ಲ ಇವರು. ಮುಸಲ್ಮಾನರಿಗೋಸ್ಕರ ಕಾಂಗ್ರೆಸ್ ಏನೂ ಮಾಡಲ್ಲ, BJP ಅವರು ಹಿಂದೂಗಳಿಗೂ ಏನೂ ಮಾಡಲ್ಲ. ಸಾಯೋದು ನಾವೇ. ನೋಡು, ಕಾಂಗ್ರೆಸ್ ಅವರು ಅಧಿಕಾರದಲ್ಲಿದ್ದಾಗ ಇಷ್ಟು ಜನ ಸತ್ರು, BJP ಇದ್ದಾಗಲೂ ಸತ್ತಿದಾರಲ್ರಿ. ಹರ್ಷ ಯಾವಾಗ ಸತ್ತ? ಪ್ರವೀಣ್ ನೆಟ್ಟಾರ್ ಯಾವಾಗ ಸತ್ತ? ಸತ್ತವ್ರು ಸಾಯ್ತಾನೆ ಇರ್ತೀವಿ. ಏನಕ್ಕೋಸ್ಕರ ಸಾಯ್ತಾ ಇದೀವಿ ನಾವು? ಏನು ತಪ್ಪು ಮಾಡಿದೀವಿ ನಾವು ಹಿಂದೂ ಸಂಘಟನೆಯವರು? ಧರ್ಮ, ದೇಶ ಅನ್ನುವಂಥ ಒಂದು ಜಾಗೃತಿ ಮೂಡಿಸ್ತಾ ಇದೀವಿ ಹೊರತಾಗಿ ಯಾರನ್ನು ಕೂಡ ನಾವು ಕೊಲೆ ಮಾಡಂತ ಕೊಡಲ್ಲ.
ಸರ್, ಜಾಗೃತಿ ಮೂಡಿಸೋದು ಬೇರೆ ಸರ್ ಅಮರ್ನಾಥ್ ಸರ್. ಜಾಗೃತಿ ಮೂಡಿಸಿ ನಮ್ಮ ಹಿಂದೂ ಸಂಪ್ರದಾಯಕ್ಕೋಸ್ಕರ ಅಥವಾ ನಮ್ಮ ಹಿಂದೂ ಸಂಸ್ಕೃತಿಗೋಸ್ಕರ ಅಥವಾ ಹಿಂದೂ ಅನ್ನೋ ವಿಚಾರಧಾರೆಗಳನ್ನು ಕಾಪಾಡುವುದಕ್ಕೋಸ್ಕರ ನೀವು ಜಾಗೃತಿ ಮೂಡಿಸೋದ್ರಲ್ಲಿ ತಪ್ಪಿಲ್ಲ.
ಹೌದು,
ಆದರೆ ನಾನು ಹಿಂದೂ ಅನ್ನೋ ಕಾರಣಕ್ಕೆ ಒಬ್ಬ ಮುಸಲ್ಮಾನನನ್ನು ಕೊಲ್ಲುವುದಾಗಲಿ, ನಾನು ಮುಸಲ್ಮಾನ ಅನ್ನೋ ಕಾರಣಕ್ಕೆ ಒಬ್ಬ ಹಿಂದೂವನ್ನ ಕೊಲ್ಲೋದಾಗ್ಲಿ, ಅದು ಯಾವ ಧರ್ಮನೂ ಹೇಳಿಲ್ಲ, ನಮ್ಮ ಹಿಂದೂ ಧರ್ಮನೂ ಹೇಳಿಲ್ಲ, ನನಗೆ ಗೊತ್ತಿಲ್ಲ ಮುಸಲ್ಮಾನ ಧರ್ಮ ಅದನ್ನು ಹೇಳಿದೆಯೋ ಹೇಳಿಲ್ವೋ ಅಂತ. ಬಟ್ ಯಾವ ಧರ್ಮವೂ ಮನುಷ್ಯರನ್ನ ಕೊಲ್ಲು ಅಂತ ಹೇಳಲ್ಲ. ಆದರೆ ಕೊಲ್ಲುವುದೇ ಒಂದು ಧರ್ಮದ ರಕ್ಷಣೆ ಅನ್ನುವಂತಹ ಒಂದು ಟ್ರೆಂಡ್, ಒಂದು ಸಂಪ್ರದಾಯ ಯಾಕೆ Mangaluru ಇನಲ್ಲಿದೆ?
Mangaluru ಇವತ್ತಲ್ಲ ಮೇಡಮ್, ಯಾಸಿನ್
ಕೊಂದರೇನೇ ಅದು ಕೊಂದರೇನೇ ಹಿಂದೂ ಜಾಗೃತಿ
ಭಟ್ಕಳ್, ರಿಯಾಜ್ ಭಟ್ಕಳ್ ಇಂದನೂ ಕೂಡ ಬಂದಿದೆ ಇದು. ಅದಕ್ಕಿಂತ ಮುಂಚೆಯಿಂದನೂ ಕೂಡ ನಡೀತಾಯಿತ್ತು. ನಾವು ಸಂಘಟನೆಗೆ ಬಂದಾಗ, ನಮ್ಮ ಅರಿವು ಬಂದಾಗ ಅದನ್ನು ನೋಡ್ತಾನೆ ಬಂದಿದ್ದೀವಿ ನಾವು. ಅಲ್ಲಿಂದನೂ ಕೂಡ ಕರಾವಳಿ ಭಾಗ ಒಂದು ಭಯೋತ್ಪಾದಕರ ಒಂದು ಉಗ್ರ ತಾಣ ಆಗಿಯೇ ಬರ್ತಾ ಇದೆ. ಯಾಕೆ ಅಲ್ಲಿವರೆಗೂ ಯಾಕೆ ಕಡಿವಾಣ ಹಾಕಲಿಲ್ಲ? ಇದೇ ಯಾಸಿನ್ ಭಟ್ಕಳ ಮತ್ತು ರಿಯಾಜ್ ಭಟ್ಕಳನ್ನು ಕೇಂದ್ರದ ಒಂದು ಪಡೆ ಅವ್ರನ್ನ ಅರೆಸ್ಟ್ ಮಾಡೋಕೆ ಹೋದಾಗ ಅವ್ರನ್ನ ತಡೆದಿದ್ಯಾರು? ಅಲ್ಲಿರುವಂಥ ಎಲ್ಲ ಮುಸಲ್ಮಾನರು ತಡೆದ್ರು. ಯಾಕೆ? ಅವ್ರು ಯಾವ ಸಾಹಿತಿಗಳ, ಚಿಂತಕರ, ವಿಜ್ಞಾನಿಗಳ? ಯಾಕೆ ತಡೆದ್ರು ಅವ್ರನ್ನ? ಇಂಥವ್ರನ್ನ ತಡೆಯೋದು, ಪೋಷಿಸುವುದು ಒಂದು ಸಮುದಾಯದ ಕೆಲಸ ಆಗ್ತಾ ಇದೆ. ಅವತ್ತೇ ಅವರು ಬಾಲ ಕಟ್ ಮಾಡಿ ಅವ್ರನ್ನ ನಾವು ಸಮಾಜದಿಂದ ದೂರ ಇಟ್ಟಿದ್ದೀವಿ ಅಂತ ಹೇಳಿದರೆ ಇವತ್ತು ಕರಾವಳಿಯಲ್ಲಿ ಈ ಸ್ಥಿತಿ ಬರ್ತಾನೆ ಇರಲಿಲ್ಲ. ಹಿಜಾಬ್ ವಿಷಯ ತಗೊಳ್ಳಿ, ಬೆಂಕಿ ಹಚ್ಚಿದ್ಯಾರು? ತಣ್ಣಗಾಗಿರುವಂಥ ಹಿಜಾಬನ್ನ ಮತ್ತೆ ಬೆಂಕಿ ಹಚ್ಚಿದ್ಯಾರು? ಇದೇ ಸಿದ್ದರಾಮಯ್ಯನವರು. ಏನು ಅವಶ್ಯಕತೆ ಇತ್ತು? ಅದನ್ನು ಸುಪ್ರೀಂ ಕೋರ್ಟಲ್ಲಿ ಇದ್ದಾಗಲೇ ಹಿಜಾಬು ಯಾವುದಾದ್ರೂ ಒಂದು ವಿಷಯ ತಣ್ಣಗಾಗಿದೆ ಅಂತಂದರೆ ಬೆಂಕಿ ಹಚ್ಚುತ್ತಾ ಇರೋದು ಇದೇ ಕಾಂಗ್ರೆಸ್. ಕಾಂಗ್ರೆಸ್ಸಿಂದ ಇದಾಗ್ತಾ ಇರೋದು
ಅಲ್ಲ. ಹಿಜಾಬ್ಗೆ ಫಸ್ಟ್ ಬೆಂಕಿ ಹಚ್ಚಿದ್ದೆ BJP ಅವರು.
ಮೇಡಮ್.
ಹಾಗೆ ನೋಡಿದ್ರೆ ಹಿಜಾಬ್ಗೆ ಫಸ್ಟ್ ಬೆಂಕಿ ಹಚ್ಚಿದವರು ಸರ್.
ಅದಾದ್ಮೇಲೆ ತಣ್ಣಗಾಯ್ತು ತಾನೆ, ಕೋರ್ಟಲ್ಲಿ ನಡೀತೈತೆ ತಾನೆ. ಕೋರ್ಟಲ್ಲಿ ನಡಿಬೇಕಾದ್ರೆ
ಇಲ್ಲಿ ನಾವು ಯಾವ ಪಾರ್ಟಿ ಪರವಾಗಿ ಮಾತಾಡ್ತಾ ಇಲ್ಲ.
ಪಾರ್ಟಿ ಅಲ್ಲ. ಮತ್ತೆ ಮತ್ತೆ ಒಬ್ಬ ಮುಖ್ಯಮಂತ್ರಿ ಆಗಿ ಅದನ್ನು ಮತ್ತೆ ಯಾಕೆ ಮುನ್ನೆಲೆಗೆ ತಂದ್ರು?
ಹಿಜಾಬನ್ನ ಚೆನ್ನಾಗೇ ಈಗ ಸರ್ ಯಾರು ಕೂಡ ಯಾರು ಅಲ್ಲ ಸರ್, ಈಗ ಹಿಂದೂಗಳಿಗಾಗ್ಲಿ ಮುಸಲ್ಮಾನರಿಗಾಗ್ಲಿ ಅಥವಾ ಸ್ಕೂಲ್ಗಳಲ್ಲಿ ಓದ್ತಾ ಇರುವಂತಹ ಪ್ರತಿಯೊಬ್ಬ ಮಕ್ಕಳಿಗಾಗ್ಲಿ ಇವ್ರು ಹಿಜಾಬ್ ಹಾಕೊಂಡಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರು ಯಾರಿಗೂ ಕೂಡ ಅದೇನು ಕಣ್ಕುಗ್ತಾ ಇರಲಿಲ್ಲ.
ಮತ್ತೆ ಮುನ್ನೆಲೆಗೆ ತಂದಿದ್ದು ಯಾರು? ಮುಖ್ಯಮಂತ್ರಿಗಳು ತಾನೆ.
ಯಾರು ಏನು ವಿದ್ಯಾರ್ಥಿಗಳು ಇವ್ರಿಗೆ ಹಿಜಾಬ್ ತೆಗೀರ್ಸ್ರಿ ಅಂತ ಏನು ಪ್ರೊಟೆಸ್ಟ್ ಮಾಡಿರಲಿಲ್ಲ. ನಾವು ಹಿಜಾಬ್ ಹಾಕಿರುವಂಥ ಹೆಣ್ಮಕ್ಳ ಜೊತೆ ನಾವೇನು ಮಾತಾಡಲ್ಲ, ಅವ್ರ ಜೊತೆ ಕುತ್ಕೊಳ್ಳಲ್ಲ ಅಂತ ಯಾವ ಸ್ಟೂಡೆಂಟ್ಸು ಹೇಳಿರಲಿಲ್ಲ. ಇದರ ಮಧ್ಯೆ ಹಿಜಾಬ್ ಬೇಡವೇ ಬೇಡ ಅಂತ ಮೊದಲಿಗೆ ಬೆಂಕಿ ಹಚ್ಚಿದ್ದೆ BJP ಅವರು.
ಆಯಿತು, ಅದು ಕೋರ್ಟಲ್ಲಿ ನಡೀತಿತ್ತು ತಾನೆ.
ಹ್ಮ್ ಹ್ಮ್
ಮತ್ತೆ ಯಾಕೆ ಸಿದ್ದರಾಮಯ್ಯರು ಮುನ್ನೆಲೆ ತಂದು ಮತ್ತೆ ಶಾಂತಿ ಭಂಗ ಮಾಡಿದ್ರು ಒಬ್ಬ ಮುಖ್ಯಮಂತ್ರಿಯಾಗಿ. ನಾಚಿಕೆ ಆಗಲ್ವ ಅವರಿಗೆ?
ಈಗ ಹಿಜಾಬ್ ಪರ ಒಂದು ಪಕ್ಷ, ಹಿಜಾಬ್ ವಿರುದ್ಧ ಒಂದು ಪಕ್ಷ.
ಅಂದ್ರೆ ಇದು ಹಿಜಾಬ್ ನಾನು ಹೇಳ್ತಾ ಇರೋದು, ತಣ್ಣಗಿದ್ದಾಗ ಬೆಂಕಿ ಹಚ್ಚುತ್ತಾ ಇರೋದು ಈ ರಾಜಕಾರಣಿಗಳು, ಓಲೈಕೆಗೋಸ್ಕರ, ಓಟ್ಗೋಸ್ಕರ.
ಆಮೇಲೆ ಈಗ ಈಗ ಒಂದು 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 ಧರ್ಮವನ್ನ ಟಾರ್ಗೆಟ್ ಮಾಡಿಕೊಂಡು ಆ ಧರ್ಮ ತಿನ್ನುವಂಥ ಆಹಾರದಿಂದ ಹಿಡಿದು ಅದರ ವೇಷಭೂಷಣದಿಂದ ಹಿಡಿದು ಅವರ ಧಾರ್ಮಿಕ ವಿಧಿವಿಧಾನಗಳನ್ನ ನಾವು ಯಾಕೆ ಟಾರ್ಗೆಟ್ ಮಾಡಬೇಕು? First of all that is the point. ಯಾಕೆ ಟಾರ್ಗೆಟ್ ಮಾಡಬೇಕು ಅಂದರೆ ಗೊತ್ತು, ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿದ್ರೆ ನಮ್ಮ ವೋಟ್ ಬ್ಯಾಂಕ್ ಜಾಸ್ತಿ ಆಗುತ್ತೆ ಅಂತ, ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿದ್ರೆ ನಮ್ಮ ವೋಟ್ ಬ್ಯಾಂಕ್ ಜಾಸ್ತಿ ಆಗುತ್ತೆ ಅಂತ.
ಅದು ಕನಸು.
ಸಾದಿಕ್ ಪಾಷಾ ಅವರೇ, ಈಗ ಒಬ್ಬ ವ್ಯಕ್ತಿ ಏನು ತಿನ್ನಬೇಕು, ಏನು ವಸ್ತ್ರ ಹಾಕ್ಕೋಬೇಕು, ಆತ ಹೇಗಿರಬೇಕು, ಆತ ಹೇಗೆ ನಡಿಬೇಕು, ಆತ ಯಾರನ್ನ ಪೂಜಿಸಬೇಕು, ಆತ ನಂಬಿಕೆ ಅವರವರದ್ದು, ಆಹಾರ ಪದ್ಧತಿ ಅವ್ರಿಗೆ ಬಿಟ್ಟಿರೋದು, ಉಡುಗೆ ತೊಡುಗೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಅದರಲ್ಲಿ ಧರ್ಮದ ಹೆಸರಿನಲ್ಲಿ ಇನ್ನೊಬ್ಬರನ್ನ ನೀವು ಹಿಂಗೆ ಇರ್ರಿ ಹಾಗೆ ಹಿಂಗೆ ಇರ್ರಿ ಅಂತ ಹೇಳೋದಕ್ಕೆ ಯಾವ ಪಾರ್ಟಿಗೂ ಅಧಿಕಾರ ಇಲ್ಲ, ಯಾವ ಧರ್ಮಕ್ಕೂ ಅಧಿಕಾರ ಇಲ್ಲ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡಬೇಕು. ಆದರೆ ಇದನ್ನೇ ಮುಂದಿಟ್ಟುಕೊಂಡು ಈ ರೀತಿಯಾದಂತಹ ಘಟನೆಗಳು ಕಾರಣ ಆಗ್ತಾ ಇದೆ. ಧರ್ಮದ ಮೇಲಿನ ಪ್ರಹಾರ, ಅದು ಯಾವುದೇ ಧರ್ಮದ ಮೇಲಿನ ಪ್ರಹಾರ ಇಂತಹ ಘಟನೆಗಳಿಗೆ ಕಾರಣ ಆಗ್ತಾ ಇದೆ. ಬಿಟ್ಟಾಕಿ ನಾವು ಹಿಂದಕ್ಕೆ ಹೋಗೋದು ಬೇಡ, ಮುಂದಕ್ಕೆ ಹೋಗೋಣ. ಇವತ್ತು ಸ್ಟೇಟ್ಮೆಂಟ್ಗಳನ್ನು ತಾವು ನೋಡ್ತಾ ಇದ್ರೆ ಸಾದಿಕ್ ಪಾಷಾ ಅವರೇ, ದಿನೇಶ್ ಗುಂಡೂರಾವ್ ಯಾರು? ಯಾರು ಸಾರ್?
ಕಾಂಗ್ರೆಸ್
ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು.
ಕನ್ನಡ ಜಿಲ್ಲೆ ಉಸ್ತುವಾರಿ ಸಚಿವರು. ಹೌದು.
ಬಿಜೆಪಿ ನಾಯಕರು ಹೆಣದ ರಾಜಕೀಯ ಮಾಡುವುದನ್ನ ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆ ಸಹಜವಾಗಿಯೇ ಶಾಂತಿಯ ತಾಣವಾಗಲಿದೆ. ಒಂದು ನಿಮಿಷ. ಈಗ ಬೇಸಿಕಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಮುಸಲ್ಮಾನರು ಇಬ್ಬರು ಈಗ ಕೊತ್ತ ಕೊತ್ತ ಬೆಂಕಿಯಾಗಿದ್ದಾರೆ. ಅದಕ್ಕೆ ಬಿಜೆಪಿಯ ಪಾತ್ರ ಇದೆ, ಕಾಂಗ್ರೆಸ್ನ ಪಾತ್ರ ಇದೆ ಸ್ಥಳೀಯವಾಗಿ. ಅಂಥದ್ರಲ್ಲಿ ಶಾಂತಿಯ ಮಾತುಕತೆ ಮಾಡಬೇಕಾದಂತಹ ಸಚಿವರು ತಾವೇ ಉಗ್ರವಾದಿಗಳು ಅನ್ನೋ ಥರದಲ್ಲಿ ಇವತ್ತು ಹಿಂಗೆ ಮಾತಾಡ್ತಾ ಇದ್ದಾರಲ್ಲ. ಬಿಜೆಪಿ ನಾಯಕರು ಹೆಣದ ರಾಜಕೀಯ ಮಾಡ್ತಾ ಇದ್ದಾರೆ, ಜನರಲ್ಲಿ ಧರ್ಮದ ಅಫೀಮು ತುಂಬಿ ಬಿಜೆಪಿಯವರೇ ದಕ್ಷಿಣ ಕನ್ನಡ ಜಿಲ್ಲೆಯ ನೆಮ್ಮದಿಯನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟರೆ, ನಾಳೆ ನಿಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಯವರು ಶಾಂತಿಗೆ ಸಪೋರ್ಟ್ ಯಾಕೆ ಮಾಡ್ತಾರೆ? ಬನ್ರಪ್ಪ ನಾವು ಶಾಂತಿ ಮಾತುಕತೆ ಮಾಡೋಣ ಬನ್ನಿ ಅಂತ ಒಂದ್ ವೇಳೆ ಸರ್ಕಾರ ಕರೀತು ಅಂತ ಇಟ್ಕೊಳ್ಳಿ, ಬಿಜೆಪಿ ಅವ್ರು ಯಾಕೆ ಬರ್ತಾರೆ ಸ್ವಾಮಿ? ನಾವೇ ಅಲ್ವೇನ್ರಿ ಹಾಳು ಮಾಡಿರೋದು, ನೀವೇ ತಾನೇ ಹೇಳ್ತಾ ಇದ್ದೀರಾ, ನೀವು ತಾನೇ ಪ್ರವೋಕ್ ಮಾಡ್ತಾ ಇದ್ದೀರಾ, ನಾವು ಬರಲ್ಲ ಅಂತಾರೆ.